ದುಬೈದಾಗಲಿ, ಶಾರ್ಜಾ ಆಗಲಿ ಅಥವಾ ಯಾವುದೇ UAE Emirates ಆಗಲಿ, ಇಲ್ಲಿ ಫೈರ್ ಕ್ರ್ಯಾಕರ್ಸ್ ಏನು ಪಟಾಕಿ ಅಂತೀವಲ್ಲ ನಾವು, ರಾಕೆಟ್, ಇವೆಲ್ಲ ಸುಡೋದು ಇಲ್ಲಿಗಲ್. ಆದರೂ ಕೆಲವರು ಕದ್ದು ಕದ್ದು ಸುಡ್ತಾರ. ಆ್ಯಕ್ಚುಲಿ ಇವು ಎಲ್ಲಿ ಸಿಗ್ತಾವ ಇವ್ರಿಗೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಇಲ್ಲಿಗಲ್ಲಿ ತೊಗೊಂಬರ್ತಾರ ಅಂತ ಕೇಳೀನಿ. ನಾನು ಹುಡುಕ್ಯಾಡಿದೆ, ಸಿಕ್ಕಿಲ್ಲ ನನಗಂತೂ. ಆಮೇಲೆ ನನಗೆ ಯಾವುದು ಫೈನ್ 1 ಲಕ್ಷ ದಿರಮ್ ಅಂತ ಮಾರೋರ್ಗೆ ಮತ್ತು ಹೊಡೆಯೋರ್ಗೆ. ಸೊ ನನಗೆ ಯಾವುದೇ ಆಸೆ ಇಲ್ಲ 1 ಲಕ್ಷ ದಿರಮ್ ಪೇ ಮಾಡೋದು. ಅದಕ್ಕೆ ನಾನು ಇದು ಯಾವುದರಲ್ಲೂ ಭಾಗವಹಿಸಾಕತ್ತಿಲ್ಲ. ಅದರ ಬದಲಾಗಿ ಇಲ್ಲಿ ಏನು ಮಾಡ್ತಾರೆ ಜನ ಅಂದ್ರೆ, ತಮ್ಮ ಮನೆಗಳ ಕಾರಿಡಾರ್ ಇರ್ತಾವಲ್ಲ, ಅಲ್ಲಿ ಲೈಟ್ ಹಾಕ್ಬಿಡ್ತಾರೆ. ಲೈಟ್ ಹಾಕಿ ಸ್ವೀಟ್ ಹಂಚೋದು ಅಥವಾ ಸ್ವೀಟ್ ತಿನ್ನೋದು, ತಳಗೆ ಬರೋದು, ಗ್ಯಾದರ್ ಆಗೋದು. ಲೈಕ್ ಒಂದು ಫ್ಲ್ಯಾಟ್ ಅಂದ್ರೆ ಒಂದು ಎಷ್ಟು ಮನೆ ಇರ್ತಾವ, 20, 30, 40 ಮನೆ ಇರ್ತಾವ ಅನ್ಕೋ. ಈ ಥರ ಹಬ್ಬಗಳಿದ್ದಾಗ ಬರ್ತಾರೆ, ಕೆಳಗೆ ಮಾತಾಡ್ತಾರ, ಅವ್ರು ಇವ್ರು ಮಾತಾಡ್ತಾರೆ, ಇವ್ರು ಬರ್ತಾರೆ. ಆ ಥರ ದೊಡ್ಡ ಸೆಲೆಬ್ರೇಷನ್ ಏನಿರಲ್ಲ. ಲೈಕ್ ತಿಂಡಿಗೆ ಬಿದ್ದಂಗೆ ಪಟಾಕಿ ಹಚ್ಚೋದು, ಚೀರುದು, DJ ಹಚ್ತಾರೆ ಕೆಲವು ಕಡೆ, ಅಂಥದ್ದೇನೋ ಮಾಡಂಗಿಲ್ಲ ಇಲ್ಲಿ. ಇಲ್ಲಿ ನೋಡ್ಬೋದು, ಸೈಲೆಂಟ್ ಅದ ಎಲ್ಲ ಏರಿಯಾ. ಬಟ್ ಕೆಲವು ಹಿಂಗೆ ಫ್ರೀ ಸ್ಪೇಸಸ್ ಇರ್ತಾವ, ಫ್ರೀ ಏರಿಯಾಗಳು ಇರ್ತಾವ. ಅಂಥಲ್ಲಿ ಹೋಗಿ ಕೆಲವರು ಎಲ್ಲಿದ್ದಾರೆ ತೊಗೊಂಬಂದು ಜುಗಾಡ್ ಮಾಡಿ ತೊಗೊಂಬಂದು ಹಚ್ತಾರ ಕ್ರ್ಯಾಕರ್ಸ್. ಈಗ ಅಲ್ಲಿ ಹಚ್ಚಾಕತ್ತಾರ, ನನ್ನ ಹಿಂದೆ ಕಾಣಿಸ್ತಿತ್ತು ಇಲ್ಲೋ ನಿಮಗೆ, ಅಲ್ಲಿ ಹಚ್ಚಾಕತ್ತಾರ. ಅಲ್ಲಿ ಹೋಗ್ತೀನಿ. ಅದಕ್ಕಿಂತ ಮೊದಲು ಇಲ್ಲಿ ನೋಡ್ರಿ, ಇದು ನೋಡ್ರಿ, ಆ ಕಾರ್ನರ್ದಾಗ ಅಲ್ಲಿ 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 ಆ ಥರ ಅವ್ರವ್ರ ಕಾರಿಡಾರ್ದಾಗ, ಬಾಲ್ಕನಿದಾಗ ಈ ಥರ ಲೈಟ್ ಹಾಕ್ತಾರ, ಆ ಥರ ಸೆಲೆಬ್ರೇಷನ್ ಮಾಡ್ತಾರ. ಅಲ್ಲಿ ಕಾಣತ್ತಿರ್ಬೋದು, ಅಲ್ಲಿ ಕಾಣತ್ತಿಲ್ಲ ನಿಮ್ಗೆ. ಬಟ್ ಈಗ ನಾನು ರೋಡ್ ಕ್ರಾಸ್ ಮಾಡಿ ಹೋಗ್ತೀನಿ, ನೋಡೋಣ ಅಂತಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡಾಕತ್ತಾರ. ಒಂದು ರಾಕೆಟ್ ಹಚ್ಚಿದ್ಕೆ ನೋಡ್ರಿ ಎಷ್ಟು ಹೊಗೆ ಬರಾಕತ್ತೈತೆ ಅಲ್ಲಿ. ವರ್ಷಕ್ಕೊಮ್ಮೆ ಬರ್ತೈತಿ, ನಡಿತೈತಿ. ಇಷ್ಟು ಹೊಗೆ ಬಂದ್ರೇನು ತೊಂದರೆ ಇಲ್ಲ. ಬಟ್ ದುಬೈದಾಗ ಇಷ್ಟು ಹೊಗೆ ಬಂದ್ರೂ ಹುಡ್ಕೊಂಬರ್ತಾರೆ ಫೈನ್ ಹಾಕಕ್ಕೆ. ಅದೇ ಒಂದು ಅಂಜಿಕೆ.
ಗುರು ಲಿಟ್ರಲಿ ಒಬ್ಬ ಮುನ್ಸಿಪಾಲ್ಟಿ ಅವ ಲೈಕ್ ಅರಬಿಕ್ ಡ್ರೆಸ್ಸಲ್ಲಿ ಬಂದ, "You have Emirates ID please" ಅಂದ ಅಷ್ಟೇ. ಅಲ್ಲಿದ್ದಾರೆಲ್ಲ ಜೂಟು ಅಲ್ಲಿ ಕೈಯಾಗ ಹಿಡ್ಕೊಂಡು ನಿಂತಿದ್ರು. ಒಂದು ಫ್ಯಾಮಿಲಿ ಒಂದು ನಾಲ್ಕೈದು ಚೀಲ ಹಿಡ್ಕೊಂಡಿದ್ರು ಅವರು. ಲೈಕ್ ಅದ್ರಾಗ ಕ್ರ್ಯಾಕರ್ಸು ಪ್ಲಸ್ ಬೇರೆ ಬೇರೆ ಐಟಮ್ಸ್ ಇದ್ದವು. ಮುಂದೆ ಏನು ಮಾಡ್ದೆ ಗೊತ್ತಿಲ್ಲ, ನಾನಂತೂ ಅಲ್ಲಿದ್ದು ಬಂದೆ. ಹಿಂದೆ ಹಿಂದೆ ಅದು ಅಲ್ಲಿ ಐತಿ, ಅದ್ರ ಸಹವಾಸಕ್ಕೆ ಹೋಗೋದು ಬೇಡ ಅಂತೇಳಿ. ನಾ ದೂರಿಂದ ನೋಡಕ್ಕೆ ಹೋಗಿ ಹಚ್ಚಾಕತ್ತಾರ, ಯಾರು ನೋಡಾಕತ್ತಿಲ್ಲ, ಯಾರು ಇಲ್ಲ ಅಂತೇಳಿ ಹಚ್ಚಿದೆ ಅನ್ಕೋರಿ, ಮುಗೀತು. ಯಾರು ಯಾವಾಗ ಹೆಂಗೆ ಬಂದು ಹಿಡಿತಾರಂತ ಗೊತ್ತಿಲ್ಲ, ಬಟ್ ಹಿಡಿತಾರ ಪಕ್ಕ. ಹಿಡಿದು ನಿಮ್ಮ ಎಮಿರೇಟ್ಸ್ ID ತೊಗೋತಾರ ಅವ್ರು, ಮತ್ತೇನು ಮಾಡಂಗಿಲ್ಲ ನಿಮಗೆ. ಆ ಫೈನ್ ಗೀನ್ ಎಲ್ಲ ಲೈಕ್ ನೀವು ಈಗ ಕಟ್ಟಲಿಲ್ಲ ಅಂದರೂ ನೀವು ದೇಶ ಬಿಡ್ತಿರಲ್ಲ, ಕಂಟ್ರಿ ಎಕ್ಸಿಟ್ ಆಗ್ತಿರಲ್ಲ, ಅವಾಗ ಫುಲ್ ಸ್ಟೇಟಸ್ಸೇ ಗೊತ್ತಾಕೈತಿ ನೀವೇನು ಕಾಂಡಗಳು ಮಾಡಿರಿ ದೇಶದೊಳಗೆ ಅಂತೇಳಿ. ಲಿಟ್ರಲ್ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಹಿಂಗೆ ಆಕೈತಿ ಅಂತ. ಯಾಕಂದ್ರೆ ಭಾಳ ಮಂದಿ ಹಚ್ಚಕತ್ತಾರ, ಆ ಕಡೆ ಈ ಕಡೆ ಎಲ್ಲ ಕಡೆ ಹಚ್ಚತ್ತಾರ, ಮಜಾ ಮಾಡಕತ್ತಾರ. ಬಟ್ ಹಿಂಗೆ ಹಿಡಿತಾರ ಪಕ್ಕ ಬಂದು ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಓ ಮೈ ಗಾಡ್. ನೋಡ್ರಿ, ಯಾರು ದುಬೈದಾಗ ಅಥವಾ ಯಾವುದೇ ಎಮಿರೇಟಲ್ಲಿ ಇರಲಿ, ಶಾರ್ಜಾ, ಅಲೇನ್, ಅಜ್ಮಾನ್ ಎಲ್ಲೇ ಇರ್ರಿ, ಬಟ್ ಲೀನಿಯನ್ಸ್ ತೊಗೋಬೇಡ್ರಿ. ಏ ಯಾರೂ ಇಲ್ಲ, ಏನು ಯಾರು ನೋಡಕತ್ತಿಲ್ಲ, ಏನೂ ಮಾಡಕತ್ತಿಲ್ಲ ಅಂತೇಳಿ. ಯಾವಾಗ ಬರ್ತಾರ, ಹೆಂಗೆ ಹಿಡಿತಾರ ಗೊತ್ತಾಗಂಗಿಲ್ಲ. ಇವಾಗ ನಾನೇ ಲಾಸ್ಟ್ 2 ವೀಕ್ ಬ್ಯಾಕ್ ಒಂದು ವಿಡಿಯೋ ಮಾಡಕತ್ತಿದ್ದೆ ಒಂದು ಪ್ಲೇಸ್ನಾಗ. ಅದು ಆ್ಯಕ್ಚುಲಿ ಒಂದು ರಿಸ್ಟ್ರಿಕ್ಟೆಡ್ ಪ್ಲೇಸ್, ಅಲ್ಲಿ ಹೋಗ್ಬಾರ್ದು. ಆ್ಯಕ್ಚುಲಿ ರಿಸ್ಟ್ರಿಕ್ಟೆಡ್ ಅಂದ್ರೆ ಜನ ಹೋಗಿ ಫೋಟೋ ತೊಗೋಬೋದು. ಬಟ್ ನಾನು ಕ್ಯಾಮ್ರಾ ಹಿಡ್ಕೊಂಡು ಹೋಗಿದ್ದೆಲ್ಲ, ಇದು ವ್ಲಾಗಿಂಗ್ ಕ್ಯಾಮ್ರಾ. ಅದನ್ನ ನೋಡಿ ಅವ ಎಮಿರೇಟ್ಸ್ ID ಕೊಡು ಅಂದ. ಯಾಕಂದ್ರೆ ನಾವು ನಮ್ದು ಇಂಡಿಯಾ ಎಲ್ಲೋ ದೂರ, ಅಲ್ಲಿದ್ದು ಇಲ್ಲಿಗೆ ಬಂದಿರ್ತೀವಿ, ಸುಮ್ಮನೆ ನಾವು ಕಟ್ಲಾರ್ದಂಥ ಫೈನ್ 1 ಲಕ್ಷ ದಿರಮ್ ಅಂದ್ರೆ ಎಷ್ಟು ಆಕತಿ? ಇಂಟು 24 ಮಾಡಿರಿ. ನಾವು ಒಂದು 4-5 ವರ್ಷ ಇಲ್ಲೇ ದುಡಿದ್ರು ಆ ರೊಕ್ಕ ಮುಟ್ಟಂಗಿಲ್ಲ, ಅಷ್ಟು ರೊಕ್ಕ ಆಕ್ಕವು. ಸೊ ಅಷ್ಟು ದೊಡ್ಡ ಸೀರಿಯಸ್ ಏನೋ ರಿಸ್ಕ್ ನಾವು ಯಾಕೆ ತೊಗೋಬೇಕು ಅಲ್ಲಿಂದ ಎಲ್ಲಿದೋ ನಾವು ಬಂದು? ಸೊ ಅಡ್ವೈಸ್ ನನ್ನ ಕಡೆಯಿಂದ ಇದು, ಹೆಂಗಾರ ತೋರಿ ನೀವು, ಬಟ್ ಹ್ಯಾಪಿ ದೀಪಾವಳಿ. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಮುನ್ಸಿಪಾಲ್ಟಿ ಅವ್ರು ಇರ್ತಾರೆ. ಅಂದ್ರೆ ಎಲ್ಲದಕ್ಕೂ ಪೊಲೀಸರು ಬರಂಗಿಲ್ಲ, ಮುನ್ಸಿಪಾಲ್ ಏನು ಆಫೀಸರ್ಸ್ ಇರ್ತಾರಲ್ಲ, ಅವ್ರು ಬರ್ತಾರೆ. ಅವ್ರು ಬಂದು ಫೈನ್ ಹಾಕ್ತಾರೆ. ಸೊ ಅವ್ರು ಯಾವುದೇ ಲೈಕ್ ಡ್ರೆಸ್ ಕೋಡ್ ಇರಂಗಿಲ್ಲ ಅಥವಾ ಯಾವುದೇ ಕಾರ್ ಹಿಂಗೆ ಗುರುತು ಸಿಗುವಂಥ ಕಾರ್ ಏನಿಲ್ಲ, ಸಿಂಪಲ್ ಬಿಳಿ ಕಾರ್ ಇರ್ತೈತಿ, ಬರೀ ಒಂದು ಸ್ಟಿಕ್ಕರ್ ಇರ್ತೈತಿ ಆ ಕಾರ್ ಮ್ಯಾಗ, ಅದು ಬಿಟ್ಟರೆ ಮತ್ತೇನೂ ಇರಲ್ಲ. ಆಮೇಲೆ ಯೂಶ್ವಲಿ ಇವ್ರದ್ದು ಎಮಿರೇಟ್ಸ್ ಏನು ಎಮಿರಾತಿ ಡ್ರೆಸ್ ಐತ್ಲ, ಆ ಡ್ರೆಸ್ ಕೋಡ್ ಹಾಕೊಂಡಿರ್ತಾರೆ. ಸೊ ಎಲ್ರಿ ಹಿಂಗೆ ದೂರಿಂದ ನಮ್ಮ ಊರಾಗ ಹಿಂಗೆ ಪೊಲೀಸರು ಬರ್ತಾರಂದ್ರೆ ಅದು ಸೈರನ್ ಸೌಂಡ್ ಬರ್ತೈತಿ, ಹಿಂಗೆ ಆ ಥರ ಏನೂ ಇಲ್ಲ. ಲಿಟ್ರಲಿ ಸೈಲೆಂಟಾಗಿ ಬರ್ತಾರೆ, ನಿಂದಿರ್ತಾರ, ಒಂದು ನಿಮಿಷ ಅಬ್ಸರ್ವ್ ಮಾಡ್ತಾರೆ, ಆಮೇಲೆ ಕ್ಯಾಚ್ ಮಾಡ್ತಾರೆ. ಲೈಕ್ ಫುಲ್ಲಿ ಪ್ರೊಫೆಷ್ನಲ್, ಗೊತ್ತೇ ಆಗಂಗಿಲ್ಲ, ಬಂದಿದ್ದು ಗೊತ್ತಾಗಂಗಿಲ್ಲ, ಫೈನ್ ಹಾಕಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ. ನಾ ಸ್ಟಾರ್ಟಿಂಗ್ ಬಂದಾಗ ಏ ಬಿಡು ಏನು ಫೈನ್ ನಾವು ನೋಡ್ಲಾರ್ದೇನು, ಏ ಬಿಡು ಪೊಲೀಸರು ನಾವು ನೋಡ್ಲಾರ್ದೇನು ಹಿಂಗೆ ಅನ್ಕೋತಿದ್ದೆ. ಲೈಕ್ ಲಿಟ್ರಲಿ ಈಗೀಗ ಎಕ್ಸ್ಪೀರಿಯನ್ಸ್ ಆಗತೈತಿ, 2-3 ಸಾರಿ ನನ್ನ ಕಣ್ಣೆದುರೇ ಆಗಂಟ್ಲೇನು ಈಗ ನನಗೆ ರಿಯಲೈಸ್ ಆಗತೈತಿ, ಹೌದಪ್ಪ ದುಬೈ ಒಳಗೆ ರೂಲ್ಸ ಸ್ಟ್ರಿಕ್ಟ್ ಅದಾವು, ಹಿಡಿದ್ರೆ ಫೈನ ಪಕ್ಕ ಬೀಳ್ತೈತಿ. ಸೊ ಭಾಳ ಕೇರ್ಫುಲ್ಲಾಗಿರ್ಬೇಕು. ಗುರು. ನಾನು ಅಲ್ಲಿ ಅಷ್ಟೇ ಅಂತ ಮಾಡಿದ್ದೆ, ಇಲ್ಲಿನೂ ಬಂದಾರ ಪೊಲೀಸರು. ಅಲ್ಲಿ ಒಬ್ಬ ಒಂದು ವೈಟ್ ಕಾರ್ನಾಗ ಬಂದಿದ್ದ ಸುಮ್ಮ ಸೈಲೆಂಟಾಗಿ, ಇಲ್ಲಿ ಪೊಲೀಸ್ ಕಾರೇ ತೊಗೊಂಬಂದ ನೀವು ಅಣ್ಣ ಒಳಗೆ ತಂದ್ಬಿಟ್ಟನ್ ಸೀದಾ, ಈ ಏನಂತಾರೆ ಓಣಿ ಒಳಗೆ, ಗೊತ್ತೇ ಆಗಿಲ್ಲ ಅವ ಬಂದಿದ್ದು. ಬಂದ ಅಲ್ಲಿ ಕೆಳಗೆ ಕಾರ್ ತೆಳಗೆ ಬಚ್ಚಿಟ್ಟಿದ್ರು ಪಟಾಕಿಗಳು, ಎತ್ಕೊಂಡು ಹೋಗ್ಬಿಟ್ಟ. ಸೊ ಫೈನಲಿ ನಮ್ಮ ದೇಶದಾಗ ಇದ್ದಾಗ ಎಷ್ಟು ಪಟಾಕಿ ಬೇಕಾರೆ ಹಚ್ಚ್ರಿ, ಆದ್ರೆ ಸ್ಪೆಷಲಿ ದುಬೈಗೆ ಅಥವಾ UAE ಕಂಟ್ರಿಗೆ ಬಂದಾಗ ಸ್ವಲ್ಪ ಹುಷಾರ್ಲೆ ಹಚ್ಚಬೇಡ್ರಿ. ಆದಷ್ಟು ಪರ್ಮಿಷನ್ ಕೊಟ್ರೆ ಹಚ್ಚ್ರಿ, ಬ್ಯಾಡ ಅನ್ನಂಗಿಲ್ಲ. ಪರ್ಮಿಷನ್ ಇಲ್ಲಾರ್ದೆ ಹಚ್ಚಿ ಕೇಸಿಂದ ಫೈನ್ ತಗೊಳ್ಳೋದಲ್ಲದೆ ನಮ್ಮ ದೇಶದ ಹೆಸರನ್ನು ಹಾಳು ಮಾಡಬೇಡ್ರಿ. ಇಂಡಿಯನ್ಸ್ ಪೂರ್ತಿ ಎಕೋಸಿಸ್ಟಮ್ದ ಹೆಸರೇ ಹಾಳು ಮಾಡಬೇಡ್ರಿ. ನನ್ನ ಪರ್ಸನಲ್ ಒಪಿನಿಯನ್ನ, ವಿದೇಶಗಳು ಬಂದಾಗ ಎಸ್ಪೆಷಲಿ ಬೇರೆ ಕಂಟ್ರೀಸ್ಗಳ್ದಾಗ ಇದ್ರಿ ಅಂದ್ರೆ ದಯಮಾಡಿ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ ಇಟ್ಕೋರಿ. ಹಾಂ, ದೀಪ ಹಚ್ಚ್ರಿ, ಲೈಟ್ ಹಚ್ಚ್ರಿ, ಸ್ವೀಟ್ ಹಂಚ್ರಿ, ಯಾರು ಏನು ಅನ್ನಂಗಿಲ್ಲ ನಿಮ್ಗೆ, ಇನ್ನೂ ಅಪ್ರಿಷಿಯೇಟ್ ಮಾಡ್ತಾರೆ. ಏನು ಮಾಡೋದು, ನಾನು ಹಚ್ತಿದ್ದೆ, ಬಟ್ ಪರ್ಮಿಷನ್ ಇಲ್ಲ. 1 ಲಕ್ಷ ಫೈನ್ ಕೊಡುವಂತಹ ಯಾವುದೇ ನನಗೆ ಆಸೆಗಳು ಇಲ್ಲ. ಅದಕ್ಕೆ ಈ ಡೈಲಾಗ್ಗಳು ಹೊಡಗತ್ತೀನಿ. ಪರ್ಮಿಷನ್ ಇತ್ತಂದ್ರೆ ನಾವು ಎಷ್ಟೊತ್ತಿಗೆ ಎಂತಿಂಥ ವಿಡಿಯೋ ಬರ್ತಿದ್ದು.
ಸೊ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅನ್ಕೊಳ್ಳಾರ್ದೆಲ್ಲ ಆಗತ್ತಾವ ಈ ವಿಡಿಯೋದಾಗ ಈಗ ಬಂದ ಮ್ಯಾಗ. So take care, bye bye.